ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್. ನಾನು ಬುಧವಾರ ಎಪಿಸೋಡ್ ಆದಮೇಲೆ ಕಂಟೆಸ್ಟೆಂಟ್ಗಳ ಪರ್ಫಾರ್ಮೆನ್ಸ್ ನೋಡಿ ವೋಟಿಂಗ್ ಏನಾದರೂ ಬದಲಾವಣೆ ಆಯ್ತಾ, ಯಾರ್ಯಾರು ಯಾವ ಸ್ಥಾನದಲ್ಲಿದ್ದಾರೆ, ಎಷ್ಟೆಲ್ಲ ಪರ್ಸೆಂಟೇಜ್ ತಗಂತಾರೆ ಅಂತೆಲ್ಲ ಮಾತಾಡೋಣ. ದಯವಿಟ್ಟು ಚಾನಲ್ ಯಾರನ್ನು ಹೊಸ ನೋಡ್ತೀರಾ ಮಿಸ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿನ್ನೆ ಎಪಿಸೋಡ್ ಆದಮೇಲೆ ಕಾವ್ಯ ಮೇಲೆ ಸ್ವಲ್ಪ ಬ್ಲೇಮ್ಸ್ ಎಲ್ಲ ಬಂದಿತ್ತು, ಆಗ ಮಾಡಿದ್ರು ಈಗ ಮಾಡಿದ್ರು, ಕರೆಕ್ಟಾಗಿ ಆಟ ಆಡಲಿಲ್ಲ ಹಾಗೆ ಹೀಗೆ ಅಂತ. ಬಟ್ ಅದು ಮತ್ತೆ ಅದ್ರ ಮೇಲೆ ಏನಾದರೂ ಎಫೆಕ್ಟ್ ಆಯ್ತಾ, ವೋಟಿಂಗ್ ಏನಾದರೂ ಕಡಿಮೆ ಆಯ್ತಾ? ಸಾರಿ, ನಾನು ನಿನ್ನೆನೇ ಹೇಳಿದ್ದೆ, ಯಾಕಂದರೆ ರಘು ಅವ್ರಿಗೆ ಕಾವ್ಯ ಅವರಿಗೆ ತುಂಬ ಹತ್ರದಲ್ಲಿದ್ದಾರೆ, ಸ್ವಲ್ಪ ಸ್ವಲ್ಪ ಡಿಫ್ರೆನ್ಸ್ ಇದೆ. ಏನು ಗುರು ಮೊದಲನೇ ಸ್ಥಾನ ಬಗ್ಗೆ ಮಾತೇ ಆಡಲ್ಲ ಅಂತೆಲ್ಲ ಕೇಳ್ತಾರೆ. ಮೊದಲನೇ ಸ್ಥಾನ ಗಿಲ್ಲಿ ಬಿಟ್ಟರೆ ಯಾರು ಬರಲ್ಲ ಗುರು, 100% ತಪ್ಪು ಮಾಡಿದ್ದಾರೆ. ಅದು ಆ್ಯಕ್ಚುಲಿ ಮೊನ್ನೆ ಆಗಿರೋ ಎಪಿಸೋಡ್ ನಮ್ಗೆ ನಿನ್ನೆ ಟೆಲಿಕಾಸ್ಟ್ ಮಾಡಿದ್ದಾರೆ. ಅದಾದ್ಮೇಲೆ ತುಂಬ ಬದಲಾಗಿದ್ದಾರೆ, ತುಂಬ ಚೆನ್ನಾಗಿ ಕೂಡ ಮಾಡ್ತಾ ಇದ್ದಾರೆ. ತಲೆನೇ ಕೆಡಿಸ್ಕೊಬೇಡಿ. ಗಿಲ್ಲಿ ಫ್ಯಾನ್ಸ್ ಯಾರಾದರೂ ವಿಡಿಯೋ ನೋಡ್ತಾ ಇದ್ರಿ ಈ ವಿಡಿಯೋನ, ಸರಿನಾ? ಇನ್ನು ಅದಾದಮೇಲೆ ಮುಖ್ಯವಾಗಿ ಅದೆಲ್ಲ ಹೇಳ್ತಾರೆ, ಕಾವ್ಯ ಸ್ಥಾನ ಅಂತೂ ಬದಲಾಗಿದೆ ಖಂಡಿತವಾಗ್ಲೂ. ಮತ್ತು ಎರಡನೇ ಸ್ಥಾನಕ್ಕೆ ಯಾರು ಬಂದ್ರು ಅಂತೆಲ್ಲ ಮಾತಾಡೋಣ. ಇನ್ನು ಮುಖ್ಯವಾಗಿ ಗೊತ್ತೇ ಇರುತ್ತೆ, 7 ಜನ ನಾಮಿನೇಟ್ ಆಗಿದ್ದಾರೆ. ಆ 7 ಜನದಲ್ಲಿ 3 ಜನ ಫೀಮೇಲ್ ಕಂಟೆಸ್ಟೆಂಟ್, ಸಾರಿ 3 ಜನ ಪುರುಷ, 3 ಜನ ಫೀಮೇಲ್ ಕಂಟೆಸ್ಟೆಂಟ್ಗಳಿದ್ದಾರೆ, 4 ಜನ ಪುರುಷರಿದ್ದಾರೆ. 4 ಜನ ಅಂತ ತಗೊಂಡಾಗ ಗಿಲ್ಲಿ, ರಘು ಇದ್ದಾರೆ, ಇನ್ನು ಧ್ರುವಂತು, ಮಾಳ್ ಅವರಿದ್ದಾರೆ. ಈ ರೀತಿ ಇದ್ದಾಗ ಫೀಮೇಲ್ ತಗೊಂಡಾಗ ಅಶ್ವಿನಿ, ಜಾಹ್ನವಿ, ಕಾವ್ಯ ಅವರಿದ್ದಾರೆ. ವೋಟಿಂಗ್ ಅನಾಲಿಸಿಸ್ ತಗೊಂಡಾಗ ಕಂಪ್ಲೀಟ್ ಆಗಿ ಬಾಟಮ್ 3 ಅಂತ ತಗೊಂಡ್ರೆ ನಾನು ಧ್ರುವಂತ್ ಅವರು, ಜಾಹ್ನವಿ ಅವರು ಅಂತಾನೆ ಹೇಳ್ತೀನಿ. ಅಶ್ವಿನಿ ಅವರು ತುಂಬಾನೇ ಕಡಿಮೆ ಬರ್ತಾ ಇದೆ, ಬದಲಾಗಿದ್ದಾರೆ ಅವರು, 4ನೇ ಸ್ಥಾನಕ್ಕೆ ತೃಪ್ತಿ ಪಡ್ಕೊಂತ ಇದ್ದಾರೆ. ಇನ್ನು ಮೊದಲನೇ ಸ್ಥಾನ ಹೇಳ್ಕೊಂಡ್ಬಂದ್ಬಿಡ್ತೀನಿ, ಯುನಾಮಿನಸ್ ಅಂತ ಹೇಳ್ಬೋದು. ಗಿಲ್ಲಿ ಅವರು ಆರ್ಭಟ ಅಂತ ಹೇಳ್ತೀನಿ. ವೋಟಿಂಗ್ನಲ್ಲಿ ಸುಮಾರಾಗಿ 100 60% ವೋಟ್ ಅವರೇ ತಗೊಂತ ಇದ್ದಾರೆ ಅಂದ್ರೆ ಒಂದ್ಸಲ ಟ್ರೆಂಡ್ ಮಾಡಿ. ಈ ಎಪಿಸೋಡ್ಗಳಿಂದ ಅವರಿಗೆ ಸ್ವಲ್ಪ ನೆಗೆಟಿವ್ ಆಗಿರ್ಬೋದು, ಸಿಂಪತಿ ಇನ್ನೂ ಚೆನ್ನಾಗಿ ವರ್ಕೌಟ್ ಆಗ್ತಾ ಇದೆ. ಅಂದ್ರೆ ಇವ್ರನ್ನ ಟಾರ್ಗೆಟ್ ಮಾಡ್ತಾರೆ ಹಾಗೆ ಹೀಗೆ ಅಂತೆಲ್ಲ ಸ್ವಲ್ಪ ಕರುಣೆ ಅಂತ ಅಂತೀವಿ ನೋಡಿ, ಅದೆಲ್ಲ ತುಂಬಾ ಅದ್ಭುತ ಕೆಲಸ ಆಗ್ತಾ ಇದೆ. ಒಂಥರ ಏನು ಗೊತ್ತಾ, ಎಲ್ಲರೂ ಹುರ್ಕೊಂಡು ಓಡಾಡ್ಬೇಕಂತ ನೋಡಿ, ಆ ರೀತಿ ಎಲ್ಲ ಹೊರಗಡೆ ಹುರ್ಕೊಂಡು ಓಡಾಗ್ತಾ ಇದ್ರೆ ಇಲ್ಲಿ ಹೊರಗಡೆ ಮಾತ್ರ ಇನ್ನೂ ಪ್ರೀತಿ ಜಾಸ್ತಿ ಆಗ್ತಿದೆ, ಕಡಿಮೆ ಅಂತೂ ಆಗಕ್ಕೆ ಚಾನ್ಸ್ ಇಲ್ಲ ಅಂತ ಅನ್ಕೊಂಡಿದ್ದೀನಿ. ಮುಂದಿನ ದಿನಗಳಲ್ಲಿ ಏನಾಗುತ್ತೋ ಗೊತ್ತಿಲ್ಲ. ಮೊದಲನೇ ಸ್ಥಾನದಲ್ಲಿ ಗಿಲ್ಲಿ ನಟ ಅವರಿದ್ದಾರೆ 100% ಆಗಿ, ಸುಮಾರಾಗಿ 59% ವೋಟ್ ಅವರೇ ತಗೊಂತಾ ಇದ್ದಾರೆ. ಇನ್ನು ಅದಾದ್ಮೇಲೆ ಎರಡನೇ ಸ್ಥಾನದಲ್ಲಿ ರಘು ಅವರಿದ್ದಾರೆ, 12% ಎಲ್ಲ ತಗೊಂತಾ ಇದ್ದಾರೆ. ಮೂರನೇ ಸ್ಥಾನದಲ್ಲಿ ಬಂದ್ಬಿಟ್ಟು ಕಾವ್ಯ, ನಾಲ್ಕನೇ ಸ್ಥಾನದಲ್ಲಿ ಬಂದ್ಬಿಟ್ಟು ನಮ್ಮ ಅಶ್ವಿನಿ ಗೌಡ ಇದ್ದಾರೆ, ಆರನೇ ಸ್ಥಾನದಲ್ಲಿ ಬಂದ್ಬಿಟ್ಟು ನಮ್ಮ ಇವರಿದ್ದಾರೆ ಯಾರು, ಮಾಳು ಇದ್ದಾರೆ. ಏಳನೇ ಸ್ಥಾನ ಅಂತ ತಗೊಂಡ್ರೆ ಕೊನೆಯಲ್ಲಿ ಜಾಹ್ನವಿ, ಧ್ರುವಂತ್ ಅವರು ಬರ್ತಾರೆ. ಈ ರೀತಿ ಇದೆ ವೋಟಿಂಗ್ ಅನಾಲಿಸಿಸ್. ಮೊದಲನೇದಿಂದ ಹೇಳ್ಬೇಕು ನೋಡಿ, ಮೊದಲನೇ ಸ್ಥಾನದಲ್ಲಿ ಗಿಲ್ಲಿ ನಟ, ಎರಡನೇ ಸ್ಥಾನದಲ್ಲಿ ರಘು, ಮೂರನೇ ಸ್ಥಾನದಲ್ಲಿ ಕಾವ್ಯ, ನಾಲ್ಕನೇ ಸ್ಥಾನದಲ್ಲಿ ಯಾರು, ಒಂದನೇ ಸ್ಥಾನದಲ್ಲಿ ಗಿಲ್ಲಿ ಆದರೆ ಎರಡನೇ ಸ್ಥಾನದಲ್ಲಿ ರಘು, ಮೂರನೇ ಸ್ಥಾನದಲ್ಲಿ ಕಾವ್ಯ, ನಾಲ್ಕನೇ ಸ್ಥಾನದಲ್ಲಿ ಅಶ್ವಿನಿ ಗೌಡ, ಐದನೇ ಸ್ಥಾನದಲ್ಲಿ ಮಾಳು, ಆರನೇ ಸ್ಥಾನದಲ್ಲಿ ಧ್ರುವಂತು, ಏಳನೇ ಸ್ಥಾನದಲ್ಲಿ ಜಾಹ್ನವಿ ಇದ್ದಾರೆ. ಟಾಪ್ 3 ತಗೊಂಡ್ರೆ ಮಾಳು, ಜಾಹ್ನವಿ ಮತ್ತೆ ಧ್ರುವಂತು, ಈ 3 ಜನ ಇದ್ದಾರೆ. ಈ 3 ಜನದಲ್ಲಿ ಯಾರೋ ಒಬ್ಬರನ್ನ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಮಾಡುವ ಸಾಧ್ಯತೆ ಇದೆ ಈ ವಾರ. ನನ್ಗನ್ಸುತ್ತೆ ಮೋಸ್ಟ್ಲಿ ಧ್ರುವಂತರೇ ಹೋಗ್ಬಹುದು ಅಂತ.
ಇಲ್ಲ ಏನೋ ಒಂಥರ ಆಟ ಆಡ್ತಾನೆ, ಏನೋ ಈ ವಿಷಯ ವಿಷಯ ಇದೆ ಅಂತ ಉಳಿಸ್ಕೊಂಡ್ರೆ ಮಾಳೋನ ಎತ್ಬಿಡ್ತಾರೆ ಗುರು. ಮಾಳೋನಾಗ್ಲಿ ಜಾಹ್ನವಿನಾಗ್ಲಿ ನೋಡ್ಬೇಕು, ನೋಡೋಣ ಏನೆಲ್ಲ ಆಗುತ್ತೆ ಅಂತ. ಮತ್ತೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕನ್ನಡ.